ಓಂ ನಮೋ ಭಗವತೆ ವಾಸುದೇವಾಯ. Hare Krishna. ನಾವೀಗ Shrimadbhagavata ದಲ್ಲಿ 1ನೇ ಸ್ಕಂದದ 15ನೇ ಅಧ್ಯಾಯದಲ್ಲಿದ್ದೇವೆ. ಇಲ್ಲಿ ಅರ್ಜುನ ಶ್ರೀಕೃಷ್ಣನ ಅಂತರ್ಧಾನದ ಬಗ್ಗೆ ಯುಧಿಷ್ಠಿರನಲ್ಲಿ ಹೇಳುತ್ತಾ ಇದ್ದಾನೆ. ಶ್ರೀಕೃಷ್ಣನಿಲ್ಲದಿದ್ದರೆ ನಾವೆಲ್ಲ ತೃಣ ಸಮಾನರು. ಶ್ರೀಕೃಷ್ಣನ ಕೃಪೆ ನಮ್ಮನ್ನು ಯಾವ ರೀತಿ ಉದ್ಧರಿಸಿದೆ ಅನ್ನುವಂಥದ್ದನ್ನು ಅರ್ಜುನ ಯುಧಿಷ್ಠಿರನಿಗೆ ಹೇಳುತ್ತಾ ಇದ್ದಾನೆ. ಇವತ್ತಿನ Shrimadbhagavata ದ ಶ್ಲೋಕ 1ನೇ ಸ್ಕಂದದ 15ನೇ ಅಧ್ಯಾಯದ 24, 25 ಹಾಗೆಯೇ 26ನೇ ಶ್ಲೋಕಗಳನ್ನು ನೋಡ್ತಾ ಹೋಗೋಣ. ಪ್ರಾಯೇಣ ಏತದ್ಭಗವತ ಈಶ್ವರಸ್ಯ ವಿಚೇಷ್ಟಿತಂ ಮಿಥೋ ನಿಘ್ನಂತಿ ಭೂತಾನಿ ಭಾವಯಂತಿ ಚ ಯನ್ಮಿಥಃ. ವಾಸ್ತವವಾಗಿ ಇದೆಲ್ಲ ದೇವೋತ್ತಮ ಪರಮಪುರುಷನ ಪರಮೋನ್ನತ ಸಂಕಲ್ಪದಿಂದಲೇ ಆಗಿದೆ. ಕೆಲವೊಮ್ಮೆ ಜನರು ಒಬ್ಬರನ್ನೊಬ್ಬರು ರಕ್ಷಿಸುತ್ತಾರೆ, ಮತ್ತೆ ಕೆಲವೊಮ್ಮೆ ಅವರು ಪರಸ್ಪರ ಕೊಲ್ಲುತ್ತಾರೆ. ವಾಸ್ತವ ಮೇ ಯೇ ಸಬ್ ದೇವೋತ್ತಮ ಪರಮ ಪುರುಷ ಕೆ संकल्प से ही हुआ है। कभी कभी लोग अपनों को रक्षा करते हैं, कभी कभी वो अपनों को परस्पर मार देते हैं। ಜೀವಶಾಸ್ತ್ರಜ್ಞರ ಪ್ರಕಾರ ಸಾಮಾನ್ಯವಾಗಿ ಜೀವಿಸಿರಲು ಹೋರಾಟ ಹೆಚ್ಚು ಬಲಶಾಲಿ ಆದದ್ದರ ಉಳಿಕೆ ಎಂಬ ನೈಸರ್ಗಿಕ ನಿಯಮವಿದೆ. ಆದರೆ ನೈಸರ್ಗಿಕ ನಿಯಮದ ಹಿಂದೆ ದೇವೋತ್ತಮ ಪರಮಪುರುಷನ ಪರಮೋನ್ನತ ನಿರ್ದೇಶನವಿದೆ ಎಂಬುದನ್ನು ಅವರು ತಿಳಿಯರು. ಪ್ರಕೃತಿಯು ಪ್ರಭುವಿನ ನಿರ್ದೇಶಾನುಸಾರವಾಗಿಯೇ ವರ್ತಿಸುತ್ತದೆ ಎಂದು ಭಗವದ್ಗೀತೆಯಲ್ಲಿ ಸ್ಥಿರಪಡಿಸಿದೆ. ಆದ್ದರಿಂದ ಜಗತ್ತಿನಲ್ಲಿ ಶಾಂತಿಯು ನೆಲೆಸಿದ್ದರೆ ಅದು ಭಗವಂತನ ಸತ್ಸಂಕಲ್ಪದ ಫಲ. ಹಾಗೆಯೇ ಜಗತ್ತಿನಲ್ಲಿ ವಿಕ್ಷೋಭೆಯುಂಟಾದರೆ ಅದು ಪ್ರಭುವಿನ ಸಂಕಲ್ಪದ ಫಲ. ಆತನ ಇಚ್ಛೆ ಇಲ್ಲದೆ ಲೋಕದಲ್ಲಿ ಒಂದು ಹುಲ್ಲಿನ ಎಸಳೂ ಅಲಗುವುದಿಲ್ಲ. ಭಗವಂತನು ವಿಧಿಸಿರುವ ಶಾಸನಗಳಿಗೆ ಯಾವಾಗ ವಿಧೇಯವಾಗಿ ನಡೆದುಕೊಳ್ಳುವುದಿಲ್ಲವೋ ಆಗ ಜನರ ನಡುವೆ, ರಾಷ್ಟ್ರಗಳ ನಡುವೆ ಯುದ್ಧ ಸಂಭವಿಸುತ್ತದೆ. ಆದ್ದರಿಂದ ಶಾಂತಿಯನ್ನು ನೆಲೆಗೊಳಿಸುವ ಅತ್ಯಂತ ಖಚಿತವಾದ ಮಾರ್ಗವೆಂದರೆ ಸಮಸ್ತವನ್ನೂ ಭಗವಂತನ ಸ್ಥಾಪಿತವಾದ ಶಾಸನಕ್ಕೆ ಹೊಂದುವಂತೆ ಜೋಡಿಸಿಕೊಳ್ಳುವುದು. ನಾವು ಏನನ್ನೇ ಮಾಡಲಿ, ಏನನ್ನೇ ತಿನ್ನಲಿ, ಏನನ್ನೇ ತ್ಯಾಗ ಮಾಡಲಿ, ದಾನ ಮಾಡಲಿ, ಅದನ್ನು ಭಗವಂತನಿಗೆ ಪೂರ್ಣ ತೃಪ್ತಿ ಉಂಟಾಗುವ ರೀತಿಯಲ್ಲಿ ಮಾಡಬೇಕು ಎನ್ನುವುದು ಅಂತಹ ಒಂದು ಸಿದ್ಧವಾಗಿರುವಂತಹ ದೈವ ನಿಯಮ. ಭಗವದಿಚ್ಛೆಗೆ ವಿರುದ್ಧವಾಗಿ ಯಾರು ಏನನ್ನೂ ಮಾಡಕೂಡದು, ತಿನ್ನಕೂಡದು, ತ್ಯಾಗ ಮಾಡಬಾರದು, ದಾನ ಮಾಡಬಾರದು. ವಿವೇಚನೆಯು ಪರಾಕ್ರಮದ ಉತ್ತಮ ಅಂಶವಾಗಿದೆ.
ಭಗವಂತನಿಗೆ ಹಿತವೆನಿಸುವ ಕೆಲಸಗಳು ಯಾವುವು, ಅಹಿತವಾಗುವಂತಹವು ಯಾವುವು ಎಂದು ವಿವೇಚಿಸುವುದನ್ನು ಮೊದಲು ಮನುಷ್ಯನು ಕಲಿಯಬೇಕು. ಒಂದು ಕೆಲಸದ ಮೌಲ್ಯವನ್ನು ಪ್ರಭುವಿನ ಸಂತೋಷ ಅಥವಾ ಅಸಂತೋಷವು ನಿರ್ಧರಿಸುತ್ತದೆ. ಇಲ್ಲಿ ವ್ಯಕ್ತಿಯು ತನ್ನ ಮನಸ್ಸಿಗೆ ಬಂದಂತೆ ನಡೆಯಲು ಅವಕಾಶವಿಲ್ಲ. ನಾವು ಯಾವಾಗಲೂ ಭಗವತ್ ಸಂತೋಷಕ್ಕೆ ಅನುಗುಣವಾಗಿಯೇ ನಡೆದುಕೊಳ್ಳಬೇಕು. ಯೋಗ ಕರ್ಮಸು ಕೌಶಲಂ ಎಂಬ ಮಾತಿನಲ್ಲಿ ಹೇಳಿರುವ ಕರ್ಮ ಇಂಥದು. ಅದು ಪರಮ ಪ್ರಭುವಿಗೆ ಸಂಬಂಧಗೊಂಡಂತಹ ಕರ್ಮಗಳು. ಇದೇ ಯಾವುದಾದರೂ ಒಂದು ಕೆಲಸವನ್ನು ಪರಿಪೂರ್ಣವಾಗಿ ಮಾಡುವಂತಹ ಕಲೆ. ಮುಂದಿನ ಶ್ಲೋಕಗಳು 25 ಹಾಗೂ 26ನೇ ಶ್ಲೋಕಗಳು. ಜಲೌಕಸಾಂ ಜಲೇ ಯದ್ವನ್ ಮಹಾಂತೋ ದಂತ್ಯಣೀಯಸಃ ದುರ್ಬಲಾನ್ ಬಲಿನೋ ರಾಜನ್ ಮಹಾಂತೋ ಬಲಿನೋ ಮಿಥಃ ಏವಂ ಬಲಿಷ್ಠೈರ್ಯದುಭಿರ್ಮಹದ್ಭಿರಿತರಾನ್ ವಿಭುಃ ಯದೂನ್ ಯದುಭಿರನ್ಯೋನ್ಯಂ ಭೂಭಾರಾನ್ ಸಂಜಹಾರಃ. ಶ್ಲೋಕಾರ್ಥವನ್ನು ನೋಡೋಣ. ಮಹಾರಾಜನೇ, ಸಾಗರದಲ್ಲಿ ದೊಡ್ಡದಾಗಿರುವಂತಹ ಮತ್ತು ಬಲವಾಗಿರುವ ಜೀವಿಗಳು ಚಿಕ್ಕವಾಗಿ ದುರ್ಬಲವಾಗಿರುವವುಗಳನ್ನು ತಿಂದು ಬದುಕುತ್ತವೆ. ಹಾಗೆಯೇ ದೇವೋತ್ತಮ ಪರಮಪುರುಷನು ಭೂಭಾರವನ್ನು ಇಳಿಸುವ ಸಲುವಾಗಿ ಬಲಶಾಲಿಯಾದ ಯದುವು ಬಲಹೀನನಾದ ಯದುವನ್ನು ಕೊಲ್ಲುವಂತೆ, ದೊಡ್ಡವನು ಚಿಕ್ಕವನನ್ನು ಕೊಲ್ಲುವಂತೆ ವ್ಯವಸ್ಥೆ ಮಾಡಿದ್ದಾನೆ. ಮಹಾರಾಜ್, सागर में बड़े और बलशाली जीवियां छोटे दुर्बल जीवियों को खाके जीते हैं। ऐसे ही देवोत्तम परम पुरुष भूभार को कम करने के लिए बलशाली यदु बलहीन यदुओं को मारने के, बड़े छोटे को मारने के व्यवस्था किए हैं। ಭೌತಿಕ ಜಗತ್ತಿನಲ್ಲಿ ಅಸ್ತಿತ್ವಕ್ಕಾಗಿ ಹೋರಾಟವು ಅತಿ ಬಲಶಾಲಿಯಾದದ್ದರ ಉಳಿಯುವಿಕೆಯು ನಿಯಮಗಳಾಗಿವೆ. ಭೌತಿಕ ಜಗತ್ತಿನಲ್ಲಿ ಬದ್ಧಾತ್ಮರ ನಡುವೆ ಅಸಮತೆ ಇರುತ್ತದೆ. ಅದಕ್ಕೆ ಕಾರಣ ಪ್ರತಿಯೊಬ್ಬ ಜೀವಿಗೂ ಭೌತಿಕ ಶಕ್ತಿ ಮತ್ತು ಸಂಪನ್ಮೂಲಗಳ ಮೇಲೆ ತನ್ನ ಅಧಿಕಾರವನ್ನು ಚಲಾಯಿಸಬೇಕೆಂಬ ಆಸೆ ಇರುವುದು. ನಿಸರ್ಗದ ಮೇಲೆ ಪ್ರಭುತ್ವ ಪಡೆಯಬೇಕೆಂಬ ಮನೋಧರ್ಮವೇ ಮೂಲ ಕಾರಣ. ಅಂತಹ ನಕಲಿ ಪ್ರಭುಗಳಿಗೂ ಅನುಕೂಲ ಮಾಡಿಕೊಡುವ ಸಲುವಾಗಿಯೇ ಭಗವಂತನ ಮಾಯಾಶಕ್ತಿಯು ಪ್ರತಿಯೊಂದು ವರ್ಗದಲ್ಲೂ ಬಲಿಷ್ಠ ಮತ್ತು ದುರ್ಬಲ ಜೀವಿಗಳನ್ನು ಸೃಷ್ಟಿಸಿ ಅವುಗಳ ನಡುವೆ ತಾರತಮ್ಯವನ್ನು ಕಲ್ಪಿಸಿದೆ. ನಿಸರ್ಗ ಮತ್ತು ಸೃಷ್ಟಿಗಳ ಮೇಲೆ ಪ್ರಭುತ್ವ ಹೊಂದಬೇಕೆಂಬ ಮನೋಧರ್ಮವು ಸಹಜವಾಗಿಯೇ ತಾರತಮ್ಯವನ್ನು ಕಲ್ಪಿಸಿ ಉಳಿವಿಗಾಗಿ ಹೋರಾಟವು ನಡೆಯಲು ಕಾರಣವಾಗಿದೆ. ಆಧ್ಯಾತ್ಮ ಜಗತ್ತಿನಲ್ಲಿ ಇಂತಹ ತಾರತಮ್ಯ ಇರುವುದಿಲ್ಲ, ಅಸ್ತಿತ್ವಕ್ಕೆ ಹೋರಾಟವೂ ಇರುವುದಿಲ್ಲ. ಆಧ್ಯಾತ್ಮಿಕ ಜಗತ್ತಿನಲ್ಲಾದರೆ ಈ ಬಗೆಯ ಹೋರಾಟವು ಕಂಡುಬರುವುದಿಲ್ಲ, ಏಕೆಂದರೆ ಅಲ್ಲಿ ಪ್ರತಿಯೊಬ್ಬನೂ ಶಾಶ್ವತ ಅಸ್ತಿತ್ವವನ್ನು ಹೊಂದಿರುತ್ತಾನೆ.
ಅಲ್ಲಿ ಅಸಮತೆ ಅಥವಾ ತಾರತಮ್ಯ ಇಲ್ಲ. ಪ್ರತಿಯೊಬ್ಬನೂ ಪರಮಪ್ರಭುವಿನ ಸೇವೆ ಮಾಡಬಯಸುತ್ತಾನೆ. ಪ್ರಭುವನ್ನು ಅನುಕರಿಸಿ ಭೋಕ್ತೃವಾಗಲು ಯಾರೂ ಬಯಸುವುದಿಲ್ಲ. ಪ್ರತಿಯೊಂದು ವಸ್ತುವಿನ ಸೃಷ್ಟಿಕರ್ತನಾಗಿ ಭಗವಂತನು ಭೌತಿಕ ಜಗತ್ತಿನಲ್ಲಿರುವ ಜೀವಿಗಳೂ ಸೇರಿದಂತೆ ಸಮಸ್ತದ ಒಡೆಯನೂ ಭೋಕ್ತೃವೂ ಆಗಿದ್ದಾನೆ. ಆದರೆ ಭೌತ ಜಗತ್ತಿನಲ್ಲಿ ಮಾಯೆಯ ಪ್ರಭಾವದಿಂದಾಗಿ ದೇವೋತ್ತಮ ಪರಮಪುರುಷನೊಂದಿಗಿನ ಈ ನಿತ್ಯ ಸಂಬಂಧವು ಮರೆತು ಹೋಗುತ್ತದೆ. ಹಾಗಾಗಿ ಜೀವಿಯು ಅಸ್ತಿತ್ವದ ಹೋರಾಟಕ್ಕೆ, ಸತ್ವವುಳ್ಳದ್ದು ಉಳಿಯುವ ನಿಯಮಕ್ಕೆ ಬದ್ಧನಾಗುತ್ತಾನೆ.